ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೀನ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಬದಲಾಗಬಹುದಾದಂತಹ ಭವಿಷ್ಯ. ಮೀನ ರಾಶಿಯವರ ಜೀವನದಲ್ಲಿ ನವೆಂಬರ್ ತಿಂಗಳು 3, 4, 5, 6, 7, 8, 9 ದಿನಗಳ ನಂತರ ನಿಮ್ಮ ಜೀವನದಲ್ಲಿ ಇದೇ ಆಗುತ್ತದೆ. ನಿಮ್ಮ ಬದುಕು ಬಂಗಾರವಾಗುತ್ತದೆ. ಅದೇ ರೀತಿ ಯಾವ ಎಚ್ಚರಿಕೆಯನ್ನು ನಿಮ್ಮ ಜೀವನದಲ್ಲಿ ಪಡೆದುಕೊಳ್ಬೇಕೆಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ನೀವು ಕೂಡ ಮೀನರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ ಪ್ರೆಸ್ ಮಾಡಿ, ತಪ್ಪದೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಮೀನ ರಾಶಿಯವರು ಎಂದರೆ ಸಂವೇದನಾಶೀಲ ಮನಸ್ಸು, ಕನಸುಗಳ ಜಗತ್ತು ಮತ್ತು ಆಳವಾದ ಭಾವನೆಗಳ ಸಮುದ್ರ. ಇವರ ಮನಸ್ಸಿನೊಳಗೆ ಅಡಗಿರುವ ರಹಸ್ಯಗಳನ್ನು ಹೊರಗಿನಿಂದ ಯಾರೂ ಸುಲಭವಾಗಿ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಮೀನ ರಾಶಿಯವರು ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳೋದಕ್ಕಿಂತ ಅವರ ಹೃದಯದ ಆಳದಲ್ಲಿ ಇಟ್ಟುಕೊಳ್ಳುವುದನ್ನು ಇಷ್ಟಪಡ್ತಾರೆ. ಅವರು ಹೊರಗೆ ನಗುತ್ತಾ ಎಲ್ಲರಿಗೂ ಪ್ರೀತಿ ಕಾಳಜಿ ನೀಡುವಂತೆ ಕಾಣುತ್ತಾರೆ. ಆದರೆ ಒಳಗಿನಿಂದ ತುಂಬ ಮೌನಿಯಾಗಿ ತಮ್ಮ ನೋವು ಮತ್ತು ಚಿಂತೆಗಳನ್ನು ಹೊತ್ತುಕೊಂಡು ಸಾಗುತ್ತಾರೆ. ಇವರ ಈ ಒಂದು ಗುಪ್ತ ರಹಸ್ಯದಿಂದಾಗಿ ಇವರಿಗೆ ಸಾಕಷ್ಟು ಕಲ್ಪನಾ ಶಕ್ತಿ ತುಂಬ ಹೆಚ್ಚಾಗಿದೆ. ಕನಸುಗಳ ಮೂಲಕ ಭವಿಷ್ಯದ ದಾರಿಯನ್ನು ಕಂಡುಕೊಳ್ಳುವ ಸಾಮರ್ಥ್ಯ ಇವರಲ್ಲಿದೆ. ಮತ್ತೊಂದು ವಿಶೇಷವೇನೆಂದರೆ ಮೀನ ರಾಶಿಯವರು ಆತ್ಮ ಸಾಕ್ಷಾತ್ಕಾರದ ದಾರಿಯಲ್ಲಿ ಸದಾ ಮುಂದೆ ಸಾಗುತ್ತಾರೆ. ಇತರರಿಗೆ ಸಹಾಯ ಮಾಡುವ ಮನಸ್ಸು, ಇವರು ಅಡಗಿರುವಂತಹ ಶಕ್ತಿ. ಕೆಲವೊಮ್ಮೆ ತಮ್ಮ ಜೀವನಕ್ಕಿಂತ ಬೇರೆಯವರ ಬದುಕಿನ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾರೆ. ಆದರೆ ಈ ಗುಣವೇ ಇವರಿಗೆ ದೈವಿಕ ಕೃಪೆಯನ್ನು ತಂದುಕೊಡುತ್ತೆ. ಹೌದು, ಮೀನರಾಶಿಯವರ ಆಂತರಿಕ ಗುಣಗಳು, ಅವರ ಜೀವನವನ್ನು ಬದಲಾಯಿಸುವ ಗುಪ್ತ ರಹಸ್ಯಗಳು ಮತ್ತು ಅವರ ಹಿಂದೆ ನಿಂತಿರುವ ದೈವಿಕ ಶಕ್ತಿಗಳ ವಿಷಯವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನವೆಂಬರ್ ತಿಂಗಳು ಇವರ ಜೀವನದಲ್ಲಿ ನಡೆಯಬಹುದಾದಂತಹ ಆ ದೊಡ್ಡ ಘಟನೆ ಯಾವುದು, ಯಾವೆಲ್ಲ ರೀತಿಯ ತೊಂದರೆಯಿಂದ ಹೊರಬರ್ತಾರೆ, ಯಾವೆಲ್ಲ ರೀತಿಯ ಸುಖ ಸಂಪತ್ತು ಮತ್ತು ಸಮೃದ್ಧಿಯನ್ನು ಕಂಡುಕೊಳ್ತಾರೆ ಎಂಬ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮೀನ ರಾಶಿಯವರ ಒಳಗಿನ ಗುಪ್ತ ಜಗತ್ತು ತುಂಬ ಭಾವನಾತ್ಮಕ ಮತ್ತು ಸ್ವಪ್ನಮಯ. ಅವರು ಜನರ ಭಾವನೆಯನ್ನು ಸುಲಭವಾಗಿ ಗಮನಿಸ್ತಾರೆ. ಇದರಿಂದಾಗಿ ಕೆಲವೊಮ್ಮೆ ಅವರು ಬಹಳ ನಿರಾಶೆಯನ್ನು ಹೊಂದಬಹುದು. ಮೀನರಾಶಿಯವರ ನಿಜವಾದ ಗುಪ್ತ ಶಕ್ತಿ ಎಂದರೆ ಅವರ ಸೃಜನಶೀಲತೆ ಮತ್ತು ಕಲ್ಪನೆಗಳಲ್ಲಿ, ಕಲೆಯಲ್ಲಿ, ಸಂಗೀತದಲ್ಲಿ ಇವರು ಗೂಢವಾಗಿ ಲೋಕವನ್ನು ನಿರ್ಮಿಸ್ಕೊಳ್ತಾ ಹೋಗ್ತಾರೆ. ಆದರೆ ಬಹಳ ಸ್ವಲ್ಪ ಜನರಿಗೆ ಮಾತ್ರ ಆ ಒಂದು ಕಲೆ ಅನ್ನೋದು ಸಿಗ್ತಾ ಹೋಗುತ್ತೆ. ಆ ಒಂದು ದೃಶ್ಯ ವಿಶ್ವಾಸವನ್ನು ತೋರಿಸ್ತಾ ಹೋಗುತ್ತೆ. ಇನ್ನು ತುಂಬ ಸಹಾನುಭೂತಿ ಇರೋದ್ರಿಂದ ಇವರು ನೋಡಿದ ತಕ್ಷಣ ಎಲ್ಲರೂ ಕೂಡ ವಿಶೇಷವಾಗಿ ಆಕರ್ಷಿತರಾಗ್ತಾರೆ. ಅಷ್ಟೇ ಅಲ್ಲದೆ ಅವರು ನಗುತ್ತಾ ಮಾತನಾಡುತ್ತಾ ಇದ್ದರೂ ಕೂಡ ಒಳಗೆ ಆ ನೋವು ಮೌನವಾಗಿಯೇ ಉಳಿದು ಬಿಡುತ್ತೆ. ಮೀನರಾಶಿಯವರು ಯಾರೊಂದಿಗೂ ಕೂಡ ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳೋಕೆ ಇಷ್ಟಪಡೋದಿಲ್ಲ. ಅವರ ಕನಸುಗಳ ಜಗತ್ತು ಅವರ ಬಹಳ ದೊಡ್ಡ ಒಂದು ವಿಶೇಷವಾದ ಸ್ವಪ್ನಮಯ ಜಗತ್ತನ್ನು ಮನಸ್ಸಿನಲ್ಲಿ ಕಟ್ಟಿಕೊಂಡಿರ್ತಾರೆ. ಕೆಲವೊಮ್ಮೆ ಈ ಕನಸುಗಳು ನಿಜವಾಗಿಯೂ ಅವರ ಜೀವನದಲ್ಲಿ ದಾರಿಯನ್ನು ತೋರಿಸುತ್ತೆ. ಮೀನರಾಶಿಯವರು ಸಂಬಂಧದಲ್ಲಿ ತುಂಬ ಭಾವನಾಶೀಲರಾಗಿರ್ತಾರೆ. ಅವರ ಸಂಬಂಧವನ್ನು ನಿಜವಾದ ದೃಷ್ಟಿಯಿಂದ, ಹೃದಯದಿಂದ ಹೊತ್ತುಕೊಳ್ಳುತ್ತಾರೆ. ಆದರೆ ಅವರೊಳಗಿನ ಭಾವನೆಗಳು ಬಹಳ ಆಳವಾಗಿರೋದಿಲ್ಲ, ಎಲ್ಲರೂ ಅರ್ಥ ಮಾಡಿಕೊಳ್ಳೋಕ್ಕೂ ಸಾಧ್ಯವಿಲ್ಲ. ಮನಸ್ಸನ್ನು ಬಹಳ ಕಡಿಮೆ ಮಾತ್ರ ಹಂಚಿಕೊಳ್ತಾರೆ. ಅವರ ವಿಶೇಷತೆ ಅಂತ ಅನ್ನೋದಾದರೆ ತಮ್ಮ ಇಚ್ಛೆಯನ್ನು ನೇರವಾಗಿ ತೋರಿಸೋದಿಲ್ಲ. ಅವರು ತೋರಿಸುವಂತಹ ಮುಖದಿಂದ ಒಬ್ಬರೇ ತಾವೇ ಏನೋ ಒಂದು ಬಯಸ್ತಾ ಇರೋ ರೀತಿ ಕಂಡುಬರುತ್ತೆ. ಕಷ್ಟವೇ ಆಗಲಿ ಸುಖವೇ ಆಗಲಿ ಅವರು ಎಚ್ಚರಿಕೆಯಿಂದ ಸದಾ ಕಾಪಾಡಿಕೊಂಡು ಬರ್ತಾರೆ. ಇನ್ನು ಮೀನರಾಶಿಯವರು ತುಂಬಾ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಹೃದಯವಂತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ಕೆಲಸವನ್ನು ಮಾಡಿದ್ರೂ ಕೂಡ ಪೂರ್ಣ ಪ್ರಮಾಣದ ಸಂತೃಪ್ತಿಯಿಂದ ಮಾಡ್ತಾರೆ. ನೋವು, ಸಂತೋಷ, ಸಂವೇದನೆ ಯಾವುದನ್ನು ಕೂಡ ಸುಲಭವಾಗಿ ತಿಳಿದುಕೊಂಡು ಬಿಡ್ತಾರೆ. ಆದರೆ ಈ ದಯೆ, ಕರುಣೆ ಹೊರಗೆ ತೋರುವಂತೆ ಕಾಣೋದಿಲ್ಲ. ಅವರು ಆಳವಾಗಿ ನೋಡುವಂತಹ ಗುಪ್ತ ಶಕ್ತಿ ಬಹಳ ಜನರಿಗೆ ಗೊತ್ತಾಗೋದಿಲ್ಲ. ಇವರ ಮತ್ತೊಂದು ರಹಸ್ಯವೆಂದರೆ ಅಡಗಿರುವ ಶಕ್ತಿಶಾಲಿ ಕಲ್ಪನೆ. ಅವರು ದಿನನಿತ್ಯದ ಸಾಮಾನ್ಯ ವಿಷಯಗಳಲ್ಲೂ ಕೂಡ ಅತಿ ನವೀನ ವಿಶೇಷ ಆಲೋಚನೆಯನ್ನು ತರುವಂತಹ ಶಕ್ತಿಯನ್ನು ಹೊಂದಿದ್ದಾರೆ. ಕೆಲವೊಮ್ಮೆ ಜನರಿಗೆ ಇವು ಅಸಾಧ್ಯವೆಂದು ತೋರುತ್ತದೆ, ಆದರೆ ಮೀನರಾಶಿಯವರ ಮನಸ್ಸು ಅದನ್ನು ನೇರವಾಗಿ ಕೆಲಸಕ್ಕೆ ತಂದು ಬಿಡುತ್ತೆ. ಈ ಒಂದು ಸಂದರ್ಭ ಇವರ ಜೀವನದಲ್ಲಿ ದೊಡ್ಡ ದೊಡ್ಡ ಘಟನೆಗಳು ನಡೀತಾ ಹೋಗುತ್ತೆ. ಎಲ್ಲ ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರವನ್ನು ಪಡೆದುಕೊಳ್ಳುವ ಸಂದರ್ಭಗಳು ಎದುರಾಗ್ತಾ ಹೋಗುತ್ತೆ. ಇವರು ತಕ್ಷಣ ಯಾವುದೇ ಭಾವನೆಗಳು ವ್ಯಕ್ತಪಡಿಸೋದಿಲ್ಲ, ಆದರೆ ನಂಬಿಕೆಯಿಂದ ಎಲ್ಲವನ್ನ ಪರೀಕ್ಷೆ ಮಾಡ್ತಾರೆ. ಹೌದು, ಅವರು ತಮ್ಮ ನಂಬಿಕೆಯನ್ನು ಪರೀಕ್ಷೆ ಮಾಡಿ ನಂತರವೇ ಸಂಪೂರ್ಣವಾಗಿ ಹೃದಯವನ್ನು ತೆರೆದಿರ್ತಾರೆ. ಇವರ ಮತ್ತೊಂದು ಗುಪ್ತ ಲಕ್ಷಣ ಅಂದರೆ ಆಂತರಿಕ ಶಾಂತಿ. ಹೊರಗೆ ಅವರು ಹಲವಾರು ಜನರ ಜೊತೆ ಚಟುವಟಿಕೆಯಲ್ಲಿ ಕಾಣಿಸಿಕೊಂಡರೂ ಕೂಡ ಒಂಟಿಯಾದಾಗ ಅವರ ಮನಸ್ಸು ತತ್ವಚಿಂತನೆ, ಧ್ಯಾನ ಮತ್ತು ಸ್ವಪ್ನಗಳ ಲೋಕದಲ್ಲಿ ಮುಳುಗಿರುತ್ತದೆ. ಈ ಆಳವಾದ ಶಾಂತಿಯನ್ನು ಬಹಳ ಕೆಲವರು ಮಾತ್ರ ಅರ್ಥಕೊಳ್ತಾರೆ. ಇವರ ಜೀವನದಲ್ಲಿ ಒಂದು ಸುದೀರ್ಘ ರಹಸ್ಯವೆಂದರೆ ಅವರು ಹೊರಗಿನ ಸಂಗತಿಗಳಿಂದ ತುಂಬ ಪ್ರಭಾವಿತರಾಗ್ತಾರೆ. ಜನರ ಮಾತು, ಮನಸ್ಥಿತಿ, ಪರಿಸರ ಎಲ್ಲವೂ ಅವರ ಮನಸ್ಸಿಗೆ ಒಂದು ವಿಶೇಷವಾಗಿ ಸ್ಪಂದಿಸುತ್ತಾ ಹೋಗುತ್ತೆ. ಅವರು ಈ ಒಂದು ಭಾವನೆಯನ್ನು ಮೌನದಿಂದ ನಿರ್ವಹಿಸೋದ್ರಿಂದ ಬಹಳ ಜನರಿಗೆ ಇವರ ಗಮನಕ್ಕೆ ಬರೋದಿಲ್ಲ. ಆದರೆ ಮೀನರಾಶಿಯವರ ದೊಡ್ಡದಾದ ಸತ್ಯ ಮತ್ತು ರಹಸ್ಯ ಅಂದರೆ ಕನಸುಗಳು, ಭಾವನೆಗಳು, ಸಂಕೀರ್ಣವಾದ ಜಗತ್ತು. ತಮ್ಮ ಬದುಕಿನ ದಾರಿಯನ್ನು ಆಯ್ದು ನೋಡಿಕೊಳ್ಳುವಾಗ ಅಡಗಿರುವಂತಹ ಕನಸುಗಳು ಹಾಗೂ ಆಸೆಗಳು ಅವರ ಮನಸ್ಸಿನಲ್ಲಿ ನಿತ್ಯ ಚಲಿಸುತ್ತಾ ಹೋಗುತ್ತೆ. ಆದರೆ ಹೊರಗೆ ಅವರು ಸಾಮಾನ್ಯ ವ್ಯಕ್ತಿಗಳಂತೆ ಕಂಡುಕೊಳ್ತಾರೆ. ಈ ರಾಶಿಯವರು ಆತ್ಮವಿಶ್ವಾಸ, ಬಹಳ ಸ್ನೇಹಪರ ಮತ್ತು ಸಹಾನುಭೂತಿಯನ್ನು ಹೊಂದಿರುವಂಥವರು. ತಮ್ಮೊಳಗಿನ ಶಕ್ತಿಯನ್ನು ಯಾರಿಗೂ ಕೂಡ ತಕ್ಷಣ ತೋರಿಸೋದಿಲ್ಲ, ಸೂಕ್ಷ್ಮವಾಗಿ ಬಳಸುತ್ತಾರೆ. ಈ ಬೇಕಾದ ಸಂದರ್ಭದಲ್ಲಿ ಮಾತ್ರ ಹೊರಗೆ ತೋರಿಸುವುದನ್ನು ಕಂಡುಕೊಂಡಿರ್ತಾರೆ. ಇವರ ಕಲ್ಪನೆ, ಕೆಲಸಗಳಲ್ಲಿ ನವೀನತೆ ಎಲ್ಲವನ್ನ ವಿಶೇಷ ವ್ಯಕ್ತಿಯನ್ನಾಗಿ ಮಾಡ್ತಾ ಹೋಗುತ್ತೆ. ಇವರ ಜೀವನದಲ್ಲಿ ಬರುವಂತಹ ಕಷ್ಟಗಳು ಎಲ್ಲವನ್ನ ಕೂಡ ದೂರ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಕೂಡ ಆ ಶಕ್ತಿಗೆ ಇರುತ್ತದೆ. ಇನ್ನು ಯಾವಾಗಲೂ ಕೂಡ ಹೊಸತನವನ್ನು, ಹೊಸ ವಿಶೇಷತೆಯನ್ನು ಎಲ್ಲ ಕೆಲಸದಲ್ಲೂ ಹುಡುಕೋದ್ರಿಂದ ಇವರ ಕೆಲಸದಲ್ಲಿ ಇವರು ಯಶಸ್ಸನ್ನು ಪಡ್ಕೊಳ್ತಾ ಹೋಗ್ತಾರೆ.
ಅಷ್ಟೇ ಅಲ್ಲದೆ ಇವರಿಗೆ ಇರ್ತಕ್ಕಂತಹ ಮನಸ್ಸಿನ ಶಕ್ತಿಯಿಂದಾಗಿ ದೈವಿಕ ಅಂಶವನ್ನು ಕೂಡ ಕಂಡುಕೊಳ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಂದರ್ಭ ಮೀನಾ ರಾಶಿಯವರ ಜೀವನದಲ್ಲಿ ನಡೆಯಬಹುದಾದಂತಹ ದೊಡ್ಡ ಘಟನೆ ಅಂತ ಅಂದರೆ, ಮೀನಾ ರಾಶಿಯವರ ಜೀವನದಲ್ಲಿ ಹೊಸ ಚೈತನ್ಯ ಮತ್ತು ಹೊಸ ಶುಭಾರಂಭ ಕಾಣಿಸಿಕೊಳ್ಳುತ್ತೆ. ನವೆಂಬರ್ ತಿಂಗಳ 3ನೇ ತಾರೀಕಿನಿಂದ 9ನೇ ತಾರೀಕಿನವರೆಗೂ ಕೂಡ ಹಳೆಯ ಕಷ್ಟಗಳು ನಿಧಾನವಾಗಿ ದೂರವಾಗಿ ಹೊಸ ಅವಕಾಶಗಳ ಬಾಗಿಲು ತೆರೆದುಕೊಳ್ಳುತ್ತೆ. ಆರ್ಥಿಕವಾಗಿ ಪ್ರಗತಿಯನ್ನು ಕಂಡುಕೊಳ್ತಾರೆ. ಅಷ್ಟೇ ಅಲ್ಲದೆ ಮನಸ್ಸಿನ ಶಾಂತಿ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಾ ಹೋಗುತ್ತೆ. ಪ್ರೇಮ ಹಾಗೂ ಕುಟುಂಬ ಜೀವನದಲ್ಲೂ ಕೂಡ ಸಕಾರಾತ್ಮಕವಾದ ಬದಲಾವಣೆಗಳು ಉಂಟಾಗುತ್ತಾ ಹೋಗುತ್ತೆ. ದೈವಿ ಅನುಗ್ರಹದಿಂದ ನಿಮಗೆ ಒಂದು ಹೊಸ ಮಾರ್ಗ ದೊರೆಯುವ ಕಾಲವಾಗಿದೆ. ಈ ಸಂದರ್ಭ ಮೀನಾ ರಾಶಿಯವರ ಜೀವನ ಎಲ್ಲ ರೀತಿಯ ಉತ್ತಮ ಸ್ಥಿತಿಯಿಂದ ಬದಲಾವಣೆಯನ್ನು ಪಡ್ಕೊಳ್ತಾ ಹೋಗುತ್ತೆ. ಆದರೆ ಈ ರಾಶಿಯವರು ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ತಾಳ್ಮೆ ಮತ್ತು ಧೈರ್ಯವನ್ನು ಕಳೆದುಕೊಳ್ಬಾರ್ದು. ಎಲ್ಲವನ್ನ ಕೂಡ ಶಕ್ತಿ ಮತ್ತು ಬುದ್ಧಿವಂತಿಕೆಯಿಂದ ನಿರ್ವಹಿಸಬೇಕಾಗುತ್ತೆ. ಮೀನಾ ರಾಶಿಯವರು ಸಹಜವಾಗಿ ದಯಾಳು, ಭಾವನಾತ್ಮಕ ಮತ್ತು ಕನಸುಗಳಲ್ಲಿ ತೋರುವಂತಹ ಜಾಗಗಳಲ್ಲಿ ಅವರ ದಾರಿಯನ್ನು ಸ್ಪಷ್ಟ ಮಾಡ್ಕೊಳ್ತಾ ಹೋಗ್ತಾರೆ. ಕೇವಲ ಬಾಹ್ಯ ಹಬ್ಬವಲ್ಲ, ಇದು ಆಂತರಿಕ ಬೆಳಕಿನ ಸಂಕೇತವಾಗಿದೆ. ಈ ಸಂದರ್ಭ ಈ ರಾಶಿಯವರಿಗೆ ಒಂದು ಬೆಳಕು ಮೂಡುತ್ತದೆ. ಆ ಬೆಳಕು ಅವರ ಜೀವನದ ಹೊಸ ಅಧ್ಯಾಯವನ್ನು ಉದ್ಘಾಟಿಸುತ್ತದೆ. ಮೀನಾ ರಾಶಿಯವರು ತಮ್ಮ ಅನುಭವಗಳಲ್ಲಿ ಭಾವನಾತ್ಮಕವಾಗಿ ಹೆಚ್ಚು ಆಳವಾಗಿ ತೋರಿಸ್ತಾರೆ. ತಮ್ಮ ಹಳೆಯ ನೋವು ಮತ್ತು ಸಂತೋಷಗಳನ್ನು ಮತ್ತೆ ನೆನಪಿಡ್ತಾರೆ. ಈ ಸಂದರ್ಭ ಅವರ ಜೀವನದಲ್ಲಿ ವಿಶೇಷವಾಗಿ ಬಹುಶಃ ಯಾವತ್ತೂ ಕೂಡ ನಡೆದೇ ಇರುವಂತಹ ಘಟನೆಗಳು ನಡೀತಾ ಹೋಗುತ್ತೆ. ಹೊಸ ಮನೆ, ಆಸ್ತಿ ಖರೀದಿಯನ್ನು ಮಾಡ್ಕೊಳ್ಬಹುದು. ದುರ್ಬಲವಾಗಿರುವಂತಹ ವ್ಯಕ್ತಿಗಳು ಕೂಡ ಈ ಸಂದರ್ಭದಲ್ಲಿ ಶಕ್ತಿಶಾಲಿ ಆಗ್ತಾ ಹೋಗ್ತೀರಾ. ಅಷ್ಟೇ ಅಲ್ಲದೆ ನಿಮಗೆ ಯಾವುದೇ ಒಂದು ವಿಶೇಷವಾಗಿ ಮಾರ್ಗದರ್ಶನ ಸಿಕ್ಕಾಗ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗುತ್ತೆ. ಮೀನಾ ರಾಶಿಯವರು ಭಾವನಾತ್ಮಕವಾಗಿ ವಿಶೇಷವಾಗಿ ಬುದ್ಧಿವಂತಿಕೆಯನ್ನು ಹೊಂದಿರೋದ್ರಿಂದ ಒತ್ತಡ ಮತ್ತು ಚಿಂತೆ ತಮ್ಮ ಶಕ್ತಿಯನ್ನು ಕುಗ್ಗಿಸಬಹುದಾಗಿದೆ. ಈ ಸಮಯದಲ್ಲಿ ಯೋಗ, ಪ್ರಾಣಾಯಾಮವನ್ನು ಮಾಡೋದು, ಉತ್ತಮವಾದ ಆಹಾರವನ್ನು ಸೇವನೆ ಮಾಡೋದು, ನೀರಿನ ಸಮರ್ಪಕ ಸೇವನೆಯಿಂದಾಗಿ ಆರೋಗ್ಯದ ದೃಷ್ಟಿಯಿಂದ ಬಹಳ ಉತ್ತಮವಾಗಿರುತ್ತೆ. ಇನ್ನು ನಿದ್ರೆಯನ್ನು ಸರಿಯಾಗಿ ಮಾಡದೇ ಇದ್ದರೆ ಮನಸ್ಸು ಅಶಾಂತವಾಗುತ್ತೆ. ಅನಿದ್ರೆಯಿಂದ, ನಿಮ್ಮ ಕನಸುಗಳ ಕೊರತೆಯಿಂದ ದಿನದ ಹೊತ್ತಿನಲ್ಲಿ ಚುರುಕುತನ ಕಡಿಮೆ ಆಗುತ್ತಾ ಹೋಗ್ಬೋದು. ಹೀಗಾಗಿ ಪ್ರತಿದಿನ ಸಮಯಕ್ಕೆ ನಿದ್ದೆ ಮಾಡುವುದು ಮನಸ್ಸಿನ ಶಾಂತಿಯನ್ನು ವೃದ್ಧಿಸಿಕೊಳ್ಳೋಕೆ ಸಹಾಯ ಮಾಡುತ್ತೆ. ನವೆಂಬರ್ ತಿಂಗಳಲ್ಲಿ ನಿಮಗೆ ಉತ್ತಮವಾದ ಆಹಾರ ಸೇವನೆ ಮತ್ತು ನಿದ್ರೆಯ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಅಷ್ಟೇ ಅಲ್ಲದೆ ಹೃದಯದ ಆರೋಗ್ಯ, ಜೀರ್ಣಕ್ರಿಯೆ, ಮೂಳೆ ಮತ್ತು ಸ್ನಾಯು ಸಂಬಂಧಿತ ಶಕ್ತಿಯನ್ನು ನೀವು ಪಡ್ಕೊಳ್ತಾ ಹೋಗ್ಬೋದು. ಈ ಸಂದರ್ಭದಲ್ಲಿ ಕೋಪದ ಸಮಯದಲ್ಲಿ ಹೃದಯ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಕೋಪವನ್ನು ಹೆಚ್ಚು ಮಾಡಿಕೊಳ್ಬೇಡಿ. ಈ ಸಂದರ್ಭ ಪ್ರಕೃತಿಯ ಬಳಕೆ, ಈ ಮೂರು ಮಾರ್ಗಗಳು ದೈವಿಕ ಮತ್ತು ಮಾನಸಿಕ ಶಕ್ತಿಯನ್ನು ಪುನಃ ಪ್ರಾರಂಭಿಸೋಕೆ ಸಾಧ್ಯ ಮಾಡಿಕೊಡುತ್ತೆ. ಮೀನರಾಶಿಯವರು ತಮ್ಮ ಆರೋಗ್ಯವನ್ನು ಮೌಲ್ಯವಂತಿಕೆಯಾಗಿ ನೋಡಿದರೆ ಈ ಒಂದು ಸಂದರ್ಭ ನವೆಂಬರ್ ತಿಂಗಳು ನಿಮಗೆ ಶಕ್ತಿ ತುಂಬಿದ ಮಾತು ಆರೋಗ್ಯಕ್ಕೆ ಉತ್ತಮವಾಗಿರುತ್ತೆ. ಅಷ್ಟೇ ಅಲ್ಲದೆ ಮೀನರಾಶಿಯವರು ಕುಟುಂಬ ಸಂಬಂಧದಲ್ಲಿ ಹೊಸ ದೃಷ್ಟಿಕೋನ ಮತ್ತು ಶಕ್ತಿಯನ್ನು ತುಂಬುತ್ತಾ ಹೋಗುತ್ತೆ. ಈ ಸಮಯ ಮನೆಯವರೊಡನೆ, ಪತಿ ಪತ್ನಿ, ಮಕ್ಕಳು ಮತ್ತು ಹಿರಿಯರೊಡನೆ ಶಾಂತವಾಗಿ ಮತ್ತು ಪ್ರೀತಿಯಿಂದ ನಡೆದುಕೊಳ್ಬೇಕು.
ಬಹಳ ಮುಖ್ಯವಾಗಿ ನೀವು ಎಲ್ಲ ಚಟುವಟಿಕೆಗಳಲ್ಲಿ ತೊಡಗಿದರೆ ಕೆಲವು ತೀವ್ರವಾಗಿ ಮಾತು ಅಥವಾ ವರ್ತನೆಗಳಿಂದ ನೋವು ಅನುಭವಿಸಬೇಕಾಗಿ ಬರುತ್ತೆ. ಯಾರದೇ ಒಂದು ಅವಮಾನ ಬಂದರೂ ಕೂಡ ಅದಕ್ಕೆ ಯೋಚನೆ ಮಾಡಬೇಡಿ. ನಿಮ್ಮ ಮನಸ್ಸನ್ನು ನೆಮ್ಮದಿಯಿಂದ ಇಟ್ಕೊಳ್ಬೇಕು. ನಿಮ್ಮ ಸಂಬಂಧವನ್ನು ಉತ್ತಮವಾಗಿ ಸ್ಥಾಪಿಸಲು ಶಾಂತ ಮತ್ತು ಸಹಾನುಭೂತಿ ತುಂಬ ಮುಖ್ಯವಾಗುತ್ತೆ. ಈ ಸಂದರ್ಭ ನಿಮ್ಮ ಹೃದಯಪೂರ್ವಕವಾಗಿ ಬಳಸಿದರೆ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಹಳೆಯ ಕಲಹಗಳು ದೂರವಾಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ತಿರುವಿನಿಂದ ಕೂಡಿರೋದ್ರಿಂದ ನಿಮ್ಮ ಜೀವನದ ಕಷ್ಟಗಳು ಸಂಪೂರ್ಣವಾಗಿ ಮುಕ್ತಿಯನ್ನು ಪಡ್ಕೊಳ್ತಾ ಹೋಗುತ್ತೆ. ಇನ್ನು ಮೀನ ರಾಶಿಯವರ ಜೀವನದಲ್ಲಿ ನವೆಂಬರ್ ತಿಂಗಳು ಸ್ವಯಂ ಅಭಿವೃದ್ಧಿಯನ್ನು ಕಂಡುಕೊಳ್ಳುವ ಸಮಯವಾಗಿದೆ. ಯಾವುದೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಸೃಜನಾತ್ಮಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಕಲಾತ್ಮಕ ಮನೋಭಾವದಿಂದ, ಹೊಸ ಕಲ್ಪನೆಗಳಿಂದ ನೀವು ಎಲ್ಲ ಕೆಲಸದಲ್ಲೂ ಖಂಡಿತವಾಗಿ ಯಶಸ್ಸನ್ನು ಪಡ್ಕೊಳ್ತೀರಾ. ನಿಮ್ಮ ಜೀವನ ಈ ಸಂದರ್ಭದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಅವಕಾಶ ದೊರೆಯುವಂತೆ ಮಾಡ್ತಾ ಹೋಗುತ್ತೆ. ಬಂದಂಥ ಅವಕಾಶವನ್ನು ಸಂಪೂರ್ಣವಾಗಿ ನಿಮ್ಮ ಕ್ಷೇತ್ರಗಳಲ್ಲಿ ನೀವು ತೊಡಗಿಸಿಕೊಳ್ಳಿ. ಇದರಿಂದ ಹಳೆಯ ನೆನಪುಗಳು, ಕನಸುಗಳನ್ನು ನೈಜವಾಗಿ ನೀವು ನಿಜ ಮಾಡೋದ್ರಲ್ಲಿ, ನಿಮ್ಮ ಅಧ್ಯಾಯವನ್ನು ಶುರು ಮಾಡೋದ್ರಲ್ಲಿ ನಿಮಗೆ ಯಶಸ್ವಿಯಾಗಲು ಶಕ್ತಿ ಮತ್ತು ಧೈರ್ಯವನ್ನು ಪಡ್ಕೊಳ್ತಾ ಹೋಗುವಂತೆ ಮಾಡ್ತಾ ಹೋಗುತ್ತೆ. ಇದೊಂದು ಅವಕಾಶ ಮಾತ್ರ ಅಲ್ಲ, ಹೊಸ ದಾರಿ ತೋರುವ ಸಮಯವಾಗಿದೆ. ಹಳೆಯ ನೆನಪುಗಳು, ಹಳೆಯ ಕಷ್ಟಗಳಿಂದ, ಪ್ರಯತ್ನಗಳಿಂದ ನೀವು ಕೊಟ್ಟಿರುವಂತಹ ಹೊಸ ಯೋಜನೆಗಳು ಹೊಸ ಉತ್ಸಾಹ ಮತ್ತು ಯಶಸ್ಸನ್ನು ತರಲು ಸಾಧ್ಯ. ಮೀನರಾಶಿಯವರು ತಮ್ಮ ಜೀವನದ ಚಟುವಟಿಕೆಗಳಲ್ಲಿ ನಿಶ್ಶಬ್ದ ಸಮಯ ಕೊಡೋದು ಉತ್ತಮ. ಶಾಂತವಾಗಿ, ಮೌನವಾಗಿ ಯೋಚಿಸಿ ನಂತರ ಮುಂದುವರೆದರೆ ನಿಮ್ಮ ಜೀವನದಲ್ಲಿ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ ಅಂತ ಹೇಳಬಹುದು. ಇನ್ನು ನಿಮ್ಮ ಜೀವನದಲ್ಲಿ ನೀವು ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಧ್ಯಾನ ಅಥವಾ ಸಂಗೀತವನ್ನು ಕೇಳೋದು ಮಾಡೋದ್ರಿಂದ ಮನಸ್ಸಿನ ಶಕ್ತಿ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತೆ, ದೈವಿಕ ಅನುಗ್ರಹ ಸಿಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮಗೆ ಜೀವನದಲ್ಲಿ ದೊಡ್ಡದಾದ ಘಟನೆಗಳು ನಿಮ್ಮ ಜೀವನದಲ್ಲಿ ವಿಶೇಷವಾದ ಪಾಠವನ್ನು ಕಲಿಸುತ್ತದೆ. ನಿಮ್ಮ ಆಂತರಿಕ ಶಕ್ತಿಯನ್ನು ಗುರುತಿಸಲು ಮತ್ತು ಜೀವನದ ಗುರಿಯನ್ನು ಅರಿತುಕೊಳ್ಳಲು ಪ್ರಯತ್ನ ಮಾಡಬೇಕಾಗುತ್ತೆ. ಈ ಸಮಯ ಧ್ಯಾನ, ಪ್ರಾರ್ಥನೆ, ದೇವರ ಆರಾಧನೆ ಮಾಡೋದ್ರಿಂದ ಬಹಳ ಫಲಪ್ರದ. ಮನಸ್ಸು ನಿರಂತರವಾಗಿ ಶಾಂತವಾಗದೇ ಇದ್ದಲ್ಲಿ ಸೃಜನಾತ್ಮಕತೆ ಮತ್ತು ಆತ್ಮವಿಶ್ವಾಸದಿಂದ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಖಂಡಿತವಾಗಿ ಪಡ್ಕೊಳ್ತೀರಾ. ಈ ಸಂದರ್ಭ ನಿಮ್ಮ ಮನಸ್ಸಿನ ಶಾಂತಿಗಾಗಿ ಕೆಲವೊಂದಿಷ್ಟು ಸಮಯವನ್ನು ಮೀಸಲಿಡೋದು ಅತ್ಯುತ್ತಮ. ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡ್ರೂ ಕೂಡ ಬುದ್ಧಿವಂತಿಕೆಯಿಂದ ಮತ್ತು ಯೋಚನೆ ಮಾಡಿ ಮುಂದುವರಿಯಿರಿ. ಸವಾಲುಗಳಿಗೆ ಬಲವನ್ನು ನೀಡುವಂತಹ ಮಾತುಗಳನ್ನು ನಂಬಬೇಕು. ಧೈರ್ಯ, ಶಾಂತಿ ಮತ್ತು ದೈವಿ ಭಕ್ತಿಯ ಮೂಲಕ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಆತ್ಮವಿಶ್ವಾಸ ದುಪ್ಪಟ್ಟಾಗೋದ್ರಿಂದ ಯಾವುದೇ ಕಷ್ಟಕರ ಕೆಲಸವನ್ನು ಕೂಡ ನೀರು ಕುಡಿದಷ್ಟು ಸುಲಭವಾಗಿ ಮಾಡಿ ಮುಗಿಸುತ್ತೀರಾ. ತಾಳ್ಮೆ ಮತ್ತು ಧೈರ್ಯದಿಂದ ನಿಮ್ಮ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ಸ್ಥಿರವಾಗ್ತಾ ಹೋಗುತ್ತೆ.
ನಿಮ್ಮ ಜೀವನದ ಬೆಳಕು ಕೇವಲ ಬಾಹ್ಯ ಬೆಳಕು ಅಲ್ಲ, ಅದು ನಿಮ್ಮ ಮನಸ್ಸಿನಲ್ಲಿ ಬಂದಿರುವಂತಹ ಆತ್ಮವಿಶ್ವಾಸದ ಜೀವನದ ನವೀನವಾದ ಆರಂಭ ಅಂತ ಅಂದ್ಕೊಳ್ಬೇಕು. ಈ ಒಂದು ಬೆಳಕನ್ನು ತಮ್ಮ ಹೃದಯದಲ್ಲಿ ಹೊತ್ತಿಕೊಂಡರೆ ಅದು ಯಾವಾಗಲೂ ಕೂಡ ಸವಾಲು ಬಂದರೂ ಕೂಡ ಧೈರ್ಯದಿಂದ ಎದುರಿಸಬೇಕಾದಂತಹ ಸಾಮರ್ಥ್ಯವನ್ನು ಕೊಡ್ತಾ ಹೋಗುತ್ತೆ. ನವೆಂಬರ್ 3ರಿಂದ 9ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಹೊಸ ಚೈತನ್ಯ, ಆತ್ಮವಿಶ್ವಾಸ, ಜೀವನದಲ್ಲಿ ಅತ್ಯುತ್ತಮವಾದ ಸಂಗತಿಗಳು ನಡೀತಾ ಹೋಗುತ್ತೆ. ಎಲ್ಲದಕ್ಕೂ ಕೂಡ ಸ್ವಯಂವಾಗಿ ಆರ್ಥಿಕವಾಗಿ ವೃದ್ಧಿಯನ್ನು ಪಡ್ಕೊಳ್ತೀರಾ. ಆರೋಗ್ಯ, ವ್ಯಕ್ತಿತ್ವ, ಸ್ನೇಹ, ಪ್ರೇಮ ಸಂಬಂಧಗಳು, ಆತ್ಮ ಸಾಕ್ಷಾತ್ಕಾರ, ಸೃಜನಶೀಲ ಶಕ್ತಿ ಎಲ್ಲವೂ ಕೂಡ ಮಹತ್ವವಾದ ಘಟ್ಟವನ್ನು ತಲುಪುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ಕಂಡುಕೊಳ್ತೀರಾ. ಶಾಶ್ವತವಾಗಿ ಎಲ್ಲ ರೀತಿಯ ಕಷ್ಟಗಳಿಂದ ಕಣ್ಮರೆಯನ್ನು ಪಡ್ಕೊಳ್ತೀರಾ. ನೆಮ್ಮದಿಯ ಜೀವನ ನಿಮ್ಮ ಪಾಲಿಗೆ ದೊರೆತೇ ದೊರೆಯುತ್ತೆ. ಮೀನರಾಶಿಯವರ ನವೆಂಬರ್ ತಿಂಗಳ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.